ಯೇಸುವಿಗೆ ಸ್ತೋತ್ರ. ಇಂದು ಹದಿಮೂರು ಜೂನ್ ಎರಡು ಸಾವಿರದ ಇಪ್ಪತ್ತ ಐದು. ಈ ದಿನದ ಧ್ಯಾನ ಭಾಗ ಯೂದನು ಬರೆದ ಪತ್ರಿಕೆ ಹನ್ನೊಂದನೇ ವಾಕ್ಯದ ಕೊನೆಯ ಭಾಗ. ಕೋರಹನಂತೆ ಎದುರು ಮಾತುಗಳನ್ನಾಡಿ ನಾಶವಾಗಿ ಹೋಗತಕ್ಕವರು ಆಗಿದ್ದಾರೆ. ಯೂದನು ತನ್ನ ಪತ್ರಿಕೆಯ ಮೂಲಕ ಭಕ್ತಿಹೀನರ ಅಥವಾ ದುರ್ಬೋಧಕರ ಅಂತ್ಯವು ಏನೆಂಬುದನ್ನು ಸ್ಪಷ್ಟವಾಗಿ ವಿವರಿಸುವಂಥವನಾಗಿದ್ದಾನೆ. ಲೇವಿ ಗೋತ್ರಕ್ಕೆ, ಅಂದರೆ ಮೋಶೆ ಆರೋನರ ಗೋತ್ರಕ್ಕೆ ಸೇರಿದವನಾಗಿದ್ದ ಕೋರಹನು ಹಾಗೂ ರೂಬೇನ್ ಗೋತ್ರಕ್ಕೆ ಸೇರಿದ ದಾತಾನ್, ಅಬಿರಾಮ್ ಮತ್ತು ಓನನು ಮತ್ತು ಸಮೂಹದವರಲ್ಲಿ ಮುಖ್ಯಸ್ಥರಾಗಿಯೂ ಆಲೋಚನಾಕರ್ತರಾಗಿಯೂ ಇದ್ದ ಇನ್ನೂರೈವತ್ತು ಮಂದಿ ಮೋಶೆಗೆ ವಿರೋಧವಾಗಿ ತಿರುಗಿ ಬಿದ್ದರು. ಈ ಇನ್ನೂರೈವತ್ತು ಮಂದಿ ಮೋಶೆಯಿಂದಲೇ ನೇಮಿಸಲ್ಪಟ್ಟವರಾಗಿದ್ದರು ಎಂಬುವಂಥದ್ದನ್ನು ನಾವು ಯೋಚಿಸಬೇಕಾಗಿದೆ. ಇವರು ಮೋಶೆ ಆರೋನರಿಗೆ ಹೇಳಿದಂಥದ್ದು, ಈ ಸಮೂಹದವರಲ್ಲಿ ಪ್ರತಿಯೊಬ್ಬನೂ ದೇವರಿಗೆ ಪ್ರತಿಷ್ಠಿತರೇ ಆಗಿದ್ದಾರೆ. ಹೀಗಿರಲಾಗಿ ನೀವು ಈ ಸಮೂಹದವರಿಗಿಂತಲೂ ನಿಮ್ಮನ್ನು ನೀವೇ ಹೆಚ್ಚಿಸಿಕೊಳ್ಳುವುದೇನು? ಅರಣ್ಯಕಾಂಡ ಹದಿನಾರನೇ ಅಧ್ಯಾಯ ಒಂದರಿಂದ ಮೂರು ವಾಕ್ಯಗಳಲ್ಲಿ ಇದರ ಚರಿತ್ರೆಯನ್ನು ನಾವು ನೋಡಬಹುದು. ಕೋರಹನ ಮುಂದಾಳತ್ವದಲ್ಲಿ ಮೋಶೆ ಆರೋನರಿಗೆ ವಿರೋಧವಾಗಿ ಎದ್ದಂಥ ದಂಗೆ, ಅವರು ದೇವರು ಮೋಶೆಗೆ ವಹಿಸಿರುವ ಅಧಿಕಾರವನ್ನು ಒಪ್ಪಿಕೊಳ್ಳುವುದಕ್ಕೆ ಸಿದ್ಧರಿಲ್ಲವೆಂಬುದನ್ನು ಸೂಚಿಸುವಂಥದ್ದಾಗಿತ್ತು. ವಿಮೋಚನಕಾಂಡ ಮೂರನೇ ಅಧ್ಯಾಯದಲ್ಲಿ ನಾವು ನೋಡುವಂಥದ್ದು, ಓರೇಬ್ ಬೆಟ್ಟದಲ್ಲಿ ಉರಿಯುವ ಪೊದೆಯೊಳಗಿಂದ ಯೆಹೋವನು ಮೋಶೆಗೆ ಪ್ರತ್ಯಕ್ಷನಾಗಿ, ನನ್ನ ಜನರಾಗಿರುವ ಇಸ್ರಾಯೇಲರನ್ನು ಐಗುಪ್ತ ದೇಶದಿಂದ ಹೊರಗೆ ಬರಮಾಡುವುದಕ್ಕೆ ನಿನ್ನನ್ನು ಫರೋಹನ ಬಳಿಗೆ ಕಳುಹಿಸುತ್ತೇನೆ ಎಂದು ಹೇಳಿರುವಂಥದ್ದನ್ನು ನೋಡುತ್ತೇವೆ. ವಿಮೋಚನಕಾಂಡ ನಾಲ್ಕನೇ ಅಧ್ಯಾಯದಲ್ಲಿ ನಾವು ಕಾಣುವಂಥದ್ದು, ಐಗುಪ್ತ ದೇಶಕ್ಕೆ ಹಿಂತಿರುಗಿ ಬಂದಂಥ ಮೋಶೆ ಓರೇಬಿನಲ್ಲಿ ನಡೆದದೆಲ್ಲವನ್ನು ಇಸ್ರಾಯೇಲರ ಹಿರಿಯರಿಗೆ ತಿಳಿಸಿದನು. ಜನರು ಅವನನ್ನು ನಂಬಿದರು. ಹೀಗೆ ಮೋಶೆಯ ನಾಯಕತ್ವದಲ್ಲಿ ಐಗುಪ್ತದಿಂದ ಹೊರಟು ಬಂದಿದ್ದ ಇಸ್ರಾಯೇಲರು ಪಾರಾನ್ ಅರಣ್ಯಕ್ಕೆ ಸೇರಿ ಬಂದ ನಂತರ ಕೋರಹನ ನಾಯಕತ್ವದಲ್ಲಿ ಅವರು ಮೋಶೆಯ ಅಧಿಕಾರವನ್ನು ಪ್ರಶ್ನಿಸುವಂಥವರಾದರು. ಅವರು ವಾಸ್ತವವಾಗಿ ಯೆಹೋವನ ವಿರುದ್ಧ ದಂಗೆ ಎದ್ದದಾಗಿತ್ತು. ಇದರ ಫಲವಾಗಿ ಯೆಹೋವನು ಆರೋನನ ಕೋಲನ್ನು ಚಿಗುರಿಸುವುದರ ಮೂಲಕ ಮೋಶೆ ಆರೋನರ ಅಧಿಕಾರವನ್ನು ಇಸ್ರಾಯೇಲರ ಸರ್ವ ಸಮೂಹದ ಮುಂದೆ ಸ್ಥಿರಪಡಿಸಿದನು. ಅದು ಮಾತ್ರವಲ್ಲದೆ ಭೂಮಿ ಬಾಯ್ತೆರೆದು ಕೋರಹ, ದಾತಾನ್, ಅಬಿರಾಮ ಎಂಬುವವರನ್ನು ಅವರ ಸರ್ವಸ್ವವನ್ನು ನುಂಗಿಬಿಟ್ಟಿತು. ಅವರು ಸಜೀವಿಗಳಾಗಿಯೇ ಪಾತಾಳಕ್ಕೆ ಹೋಗಿಬಿಟ್ಟರು. ಅರಣ್ಯಕಾಂಡ ಹದಿನಾರನೇ ಅಧ್ಯಾಯ ಇಪ್ಪತ್ತೇಳರಿಂದ ಮೂವತ್ತ್ನಾಲ್ಕು ವಾಕ್ಯಗಳಲ್ಲಿ ಇದರ ಸಂಪೂರ್ಣ ಚರಿತ್ರೆಯನ್ನು ನಾವು ನೋಡುತ್ತೇವೆ. ಯೂದನು ಈ ಮೂರು ವ್ಯಕ್ತಿತ್ವಗಳನ್ನು ತನ್ನ ಪತ್ರಿಕೆಯ ಮೂಲಕ ತಿರುಗಿ ಮುನ್ನೆಲೆಗೆ ತರುವುದರ ಮೂಲಕ ದೇವರ ನ್ಯಾಯ ತೀರ್ಪು ದೇವರ ಅಧಿಕಾರವನ್ನು ಪ್ರಶ್ನಿಸುವವರ ಮೇಲೆ ಬರುವಂಥದ್ದಾಗಿದೆ ಎಂದು ತಿಳಿಸುವವನಾಗಿದ್ದಾನೆ. ಈ ಮೂವರು ವ್ಯಕ್ತಿತ್ವಗಳು ವಿಭಿನ್ನವಾದ ಹಿನ್ನೆಲೆಗಳಿಂದ ಬಂದವರಾಗಿದ್ದರು. ಕಾಯಿನನು ವ್ಯವಸಾಯಗಾರನಾಗಿದ್ದ, ಬಿಳಾಮನು ಪ್ರವಾದಿಯಾಗಿದ್ದ, ಕೋರಹನು ಇಸ್ರಾಯೇಲರಲ್ಲಿ ಒಬ್ಬ ಮುಖ್ಯಸ್ಥನಾಗಿದ್ದ. ಹೀಗೆ ವ್ಯತ್ಯಸ್ತಕರವಾದ ಹಿನ್ನೆಲೆಯಿಂದ ಬಂದವರಾಗಿದ್ದಾಗ್ಯೂ ಧರ್ಮಭ್ರಷ್ಟತೆ ಈ ಮೂವರಲ್ಲಿ ನಾವು ಕಾಣುತ್ತೇವೆ. ಯೂದನು ಈ ಮೂರು ವ್ಯಕ್ತಿತ್ವಗಳ ಮೂಲಕ ಆದಿಮ ಸಭೆಗೆ ತಿಳಿಸಿದ ಉಪದೇಶ, ಭಕ್ತಿಹೀನರಾಗಿರುವ ದುರ್ಬೋಧಕರು ನಾಶನಕ್ಕೆ ಗುರಿ ಮಾಡಲ್ಪಟ್ಟವರಾಗಿದ್ದಾರೆ ಎಂಬುದಾಗಿಯಾಗಿದೆ. ಪ್ರಿಯರೇ, ತತ್ಕಾಲದ ಲಾಭಕ್ಕಾಗಿ ಮಾಡಬಾರದ ಬೋಧನೆಯನ್ನು ಮಾಡಿ ಜನರಿಂದ ಲಾಭವನ್ನು ಗಳಿಸಬೇಕೆಂಬ ಉದ್ದೇಶದಿಂದ ಇರುವಂಥವರಿಗೆ ದೇವರು ಕೊಡುವ ಅಂತಿಮ ವಿಧಿ ಎನ್ನುವಂಥದ್ದು ಇಂಥವರು ನಾಶವಾಗಿ ಹೋಗತಕ್ಕವರು ಎಂಬುದಾಗಿಯಾಗಿದೆ. ಪ್ರೀತಿಯ ದೇವಜನರೇ, ಆರ್ಥಿಕ ಲಾಭ ಲಭಿಸುತ್ತದೆ ಎಂಬ ದುರ್ಬೋಧಕರ ದುರ್ಬೋಧನೆಯನ್ನು ಕೇಳಿ ನೀವು ನಂಬಿಕೆಯ ಮೂಲಕ ಹೊಂದಿಕೊಂಡ ರಕ್ಷಣೆಯನ್ನು ನಷ್ಟಪಡಿಸಿಕೊಳ್ಳದೆ ಈ ರಕ್ಷಣೆಯನ್ನು ಕಾಪಾಡಿಕೊಳ್ಳುವುದಕ್ಕೆ ದಿನಂಪ್ರತಿ ಹೋರಾಡುವಂಥವರಾಗಿರ್ರಿ. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯದ ಹದಿಮೂರನೇ ವಾಕ್ಯದಲ್ಲಿ ಯೇಸು ಹೇಳಿರುವಂಥದ್ದು, ಕಡೆಯವರೆಗೂ ತಾಳುವವನು ರಕ್ಷಣೆ ಹೊಂದುವನು. ಈ ಮುಂಜಾನೆಯಲ್ಲಿ ಈ ಮಾತುಗಳ ಮೂಲಕ ಸರ್ವಶಕ್ತನಾದ ದೇವರು ನಿಮ್ಮನ್ನು ಆಶೀರ್ವದಿಸಲಿ.